ಹಾಯ್ ಹಲೋ ಸ್ನೇಹಿತರೆ, welcome back to my channel. Guru Purnima ಯಾವ ದಿನ ಬಂದಿದೆ, ಹಾಗೆಯೇ ಈ ಪೌರ್ಣಮಿ ದಿನ ಯಾವ 5 ಕೆಲಸಗಳನ್ನು ಮಾಡಿದ್ರೆ ಗುರುಬಲ ಅನ್ನೋದು ಹೆಚ್ಚಾಗುತ್ತೆ, ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡ್ಕೋಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಪೌರ್ಣಿಮೆಯು ವೇದಗಳನ್ನು ರಚಿಸಿದ ಮಹರ್ಷಿ ವೇದವ್ಯಾಸರ ಜನ್ಮ ವಾರ್ಷಿಕೋತ್ಸವವನ್ನು ಕೂಡ ಆಚರಿಸಲಾಗುತ್ತೆ. ಅದಕ್ಕಾಗಿಯೇ ಈ ದಿನವನ್ನು ವ್ಯಾಸ ಪೌರ್ಣಿಮೆ ಅಥವಾ ಆಷಾಢ ಪೌರ್ಣಿಮೆ ಅಂತ ಕೂಡ ಕರೀತಾರೆ. ಈ ವರ್ಷದ ಗುರು ಪೌರ್ಣಿಮೆ ಯಾವ ದಿನ ಬಂದಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜುಲೈ 9ನೇ ತಾರೀಕು ಅಂದರೆ ಬುಧವಾರ ಮಧ್ಯಾಹ್ನ 2:05 ಪ್ರಾರಂಭ ಆಗುತ್ತೆ. ಇನ್ನು ಜುಲೈ 10ನೇ ತಾರೀಕು ಗುರುವಾರ ಸಂಜೆ 4 ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಗುರುವಾರ 10ನೇ ತಾರೀಕು ಈ ಗುರು ಪೌರ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ನಮ್ಮೆಲ್ಲ ಗ್ರಹ ದೋಷಗಳು, ಆರೋಗ್ಯದ ಸಮಸ್ಯೆಗಳು ಮತ್ತು ಬಡತನವನ್ನು ತರುವ ದೋಷಗಳೇನಾದರೂ ಇದ್ದರೆ ಅದು ಕೂಡ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀರನ್ನು ಅತ್ಯಂತ ಪವಿತ್ರವೆಂದೇ ಪರಿಗಣಿಸಲಾಗುತ್ತೆ. ಇದನ್ನು ಶುದ್ಧ ಅಮೃತ ಅಂತ ಕೂಡ ಹೇಳ್ಬೋದು. ನೀರಿಗೆ ಅಮೃತಕ್ಕಿಂತ ಹೆಚ್ಚಿನ ಸ್ಥಾನ ಕೂಡ ಇದೆ. ನೀರು ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಮುಖ ದೇವತೆಯಾಗಿದೆ. ಹಿಂದೂ ಧರ್ಮದಲ್ಲಿ ನೀರನ್ನು ವರುಣದೇವ ಎಂದು ಕೂಡ ಪರಿಗಣಿಸಲಾಗುತ್ತೆ. ಮತ್ತೊಂದೆಡೆ ನಾವು ನೀರಿನ ಕೆಲವು ಕ್ರಮಗಳನ್ನು ತೆಗೆದುಕೊಂಡ್ರೆ ನಾವು ಅನೇಕ ರೀತಿಯ ಪ್ರಯೋಜನಗಳನ್ನು ಕೂಡ ಪಡಿಬೋದು. ನಮ್ಮ ರೋಗ, ಬಡತನ ಇತ್ಯಾದಿಗಳನ್ನು ಕೂಡ ಕೊನೆಗೊಳಿಸ್ಬೋದು. ಹಾಗಾಗಿ ಸ್ನಾನ ಮಾಡುವ ನೀರಿಗೆ ಅಂತಹದ್ದೇನಿದೆ, ಅದರಿಂದ ನಮ್ಮ ಬಡತನ ಹೇಗೆ ನಿರ್ಮೂಲ ಆಗುತ್ತೆ ಮತ್ತು ನಮ್ಮ ರೋಗವು ಹೇಗೆ ಕೊನೆಗೊಳ್ಳುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಎಲ್ಲ ರೀತಿಯ ಗ್ರಹ ದೋಷಗಳು ಕೂಡ ಅಡೆತಡೆಗಳನ್ನು ಸಹ ಕೊನೆಗೊಳ್ಬೋದು. ಹಾಗಾದರೆ ಯಾವ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅರಿಶಿನ. ಅರಿಶಿಣವನ್ನು ನಾವು ಕೇವಲ ಅಡುಗೆ ಮಾಡಲು ಮಾತ್ರವಲ್ಲ, ದೇವರ ಪೂಜೆಗೆ, ಗ್ರಹ ದೋಷಗಳ ನಿವಾರಣೆಗೂ ಕೂಡ ಬಳಸ್ತೀರಿ. ಇನ್ನು ಅರಿಶಿಣವನ್ನು ನಾವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಭಗವಾನ್ ವಿಷ್ಣುವಿನ ಕೃಪೆ ಕೂಡ ಪ್ರಾಪ್ತಿ ಆಗುತ್ತೆ. ಎಲ್ಲ ರೀತಿಯ ನಕಾರಾತ್ಮಕ ಕಂಪನಗಳು ಕೂಡ ನಿಮ್ಮಿಂದ ದೂರ ಆಗುತ್ತೆ. ಇನ್ನು ಗುರುವಿನ ಅನುಗ್ರಹ ಕೂಡ ವರ್ಷ ಪೂರ್ತಿ ಇರುತ್ತೆ. ಅದರಲ್ಲೂ ನಮಗೆ ಗುರುವಾರದ ದಿನ, ಗುರು ಪೌರ್ಣಿಮೆಯ ದಿನ ನಾವು ಅರಿಶಿಣವನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಗುರು ದೋಷ ಏನಾದರೂ ಇದ್ದರೆ ಅದು ಕೂಡ ದೂರ ಆಗುತ್ತೆ, ಗುರುಬಲ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಅರಳಿ ಎಲೆ.
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು ಅರಳಿ ಮರದಲ್ಲಿ ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿ ವಾಸವಾಗಿರ್ತಾರೆ. ಇನ್ನು ಗುರುವಿನ ಅನುಗ್ರಹಕ್ಕಾಗಿ, ಗುರು ದೋಷ ಪರಿಹಾರಕ್ಕಾಗಿ ನಾವು ಅರಳಿ ಮರದ ಕೆಳಗಡೆ ನಾವು ದೀಪವನ್ನು ಹಚ್ಚೋದಾಗಲಿ, ಅರಳಿ ಮರ ಪ್ರದಕ್ಷಿಣೆಯನ್ನು ಕೂಡ ಹಾಕ್ತಾ ಇರ್ತೀರಿ. ಇನ್ನು ಗುರು ದೋಷ ಪರಿಹಾರಕ್ಕಾಗಿ, ಗುರುವಿನ ಅನುಗ್ರಹಕ್ಕಾಗಿ ನಾವು ಸ್ನಾನ ಮಾಡೋ ನೀರಿಗೆ ಒಂದು ಅಥವಾ ಎರಡು ಎಲೆಯನ್ನು ನೀವು ಯಾವುದೇ ಕಾರಣಕ್ಕೂ ಮರದಿಂದ ಕೀಳಬಾರ್ದು. ಕೆಳಗಡೆ ಬಿದ್ದಿರುವಂಥ ಅರಳಿ ಎಲೆಯನ್ನು ತೊಗೊಂಬಂದು ಹಿಂದಿನ ದಿನ ಬುಧವಾರ ಕೂಡ ತೊಗೊಂಬರ್ಬೋದು, ಅಥವಾ ಗುರುವಾರದ ದಿನ ಬೆಳಗ್ಗೆನೇ ಹೋಗಿ ನೀವು ಎರಡು ಅರಳಿ ಎಲೆಯನ್ನು ತೊಗೊಂಬಂದು ನೀವು ಸ್ನಾನದ ನೀರಿಗೆ ಹಾಕಿ ಒಂದು 5 ನಿಮಿಷಗಳ ಕಾಲ ಬಿಟ್ಟು ಸ್ನಾನವನ್ನು ಮಾಡಬೇಕಾಗತ್ತೆ. ಮನೇಲಿ ಎಷ್ಟು ಜನ ಇರ್ತೀರೋ ಎಲ್ಲರೂ ಕೂಡ ಒಂದೊಂದು ಎಲೆ ಅಥವಾ ಎರಡೆರಡು ಎಲೆಯನ್ನು ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನವನ್ನು ಮಾಡಬೇಕಾಗತ್ತೆ. ಇದರಿಂದ ಗುರುಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕೊನೆಯ ವಸ್ತು, ಮೂರನೇ ವಸ್ತು ಯಾವುದು ಅನ್ನೋದಾದರೆ ಉಪ್ಪು. ಎಲ್ಲರಿಗೂ ಗೊತ್ತಿದೆ, ಎಲ್ಲರ ಅಡುಗೆ ಮನೆಯಲ್ಲಂತೂ ಉಪ್ಪು ಇದ್ದೇ ಇರುತ್ತೆ. ಇನ್ನು ಉಪ್ಪನ್ನು ಸೇರಿಸಿ ನಾವು ಸ್ನಾನ ಮಾಡೋದ್ರಿಂದ ನಿಮ್ಮೊಳಗಿನ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತೆ ಮತ್ತು ಧನಾತ್ಮಕತೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಅಲ್ಲದೆ ಉಪ್ಪನ್ನು ಸೇರಿಸಿ ನೀವು ಸ್ನಾನ ಮಾಡೋದ್ರಿಂದ ನಿಂತು ಹೋಗಿದ್ದ ಹಳೆಯ ಕೆಲಸಗಳೇನಾದರೂ ಇದ್ದರೆ ಅದು ಕೂಡ ಮತ್ತೆ ಆರಂಭ ಕೂಡ ಆಗುತ್ತೆ ಹಾಗೂ ಎಲ್ಲ ರೀತಿಯ ಯಶಸ್ಸನ್ನು ಪಡೆಯಲು ಕೂಡ ಸಾಧ್ಯ ಆಗುತ್ತೆ. ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇತ್ತು, ದೃಷ್ಟಿ ದೋಷ ಇತ್ತು ಅಂದರೆ ಅದು ಕೂಡ ಪರಿಹಾರ ಆಗಿ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಜುಲೈ 10ನೇ ತಾರೀಕು ಗುರುವಾರ ಗುರು ಪೌರ್ಣಿಮೆ ಇದೆ. ಈ ಗುರು ಪೌರ್ಣಿಮೆಯ ಈ ದಿನ ವಿಶೇಷ ಉಪಾಯಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ, ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ಗುರುಬಲ ಹೆಚ್ಚಾಗಬೇಕು, ಅದೃಷ್ಟ ಹೆಚ್ಚಾಗಬೇಕು ಅನ್ನೋರಾದರೆ ನೀವು ಗುರುವಾರದ ದಿನ ಯಾವ 5 ಕೆಲಸಗಳನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ವೈವಾಹಿಕ ಜೀವನದಲ್ಲೇನಾದರೂ ಅಡೆತಡೆಗಳು ಹೆಚ್ಚಾಗಿದ್ರೆ, ಅಂದರೆ ಇನ್ನೇನು ಎಂಗೇಜ್ಮೆಂಟ್ ಆಗುತ್ತೆ, ಮದುವೆ ತನಕ ಬರುತ್ತೆ, ಮದುವೆ ಮುರಿದು ಬೀಳುತ್ತೆ, ವಯಸ್ಸಾಗ್ತಾ ಇದೆ, ಮದುವೆನೇ ಆಗ್ತಾ ಇಲ್ಲ, ಗುರುಬಲನೇ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ಮದುವೆ ಆಗಿದೆ, ವೈವಾಹಿಕ ಜೀವನದಲ್ಲಿ ಬರೀ ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ, ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗ್ತಾ ಇದೆ, ಜಗಳಗಳು ಹೆಚ್ಚಾಗ್ತಾ ಇದೆ, ಏನೇ ಮಾಡಿದ್ರೂ ನೆಮ್ಮದಿ ಇಲ್ಲ, ಒಬ್ಬರು ಮಾತು ಒಬ್ಬರು ಕೇಳ್ತಾ ಇಲ್ಲ ಅನ್ನೋರು ಕೂಡ ನೀವು ಇದನ್ನು ಮಾಡ್ಬೋದು. ಏನು ಮಾಡಬೇಕು ಅನ್ನೋದಾದರೆ, ಗುರು ಪೌರ್ಣಿಮೆಯ ಅಂಗವಾಗಿ ಗುರುದೇವ ಬೃಹಸ್ಪತಿ ಅಂದರೆ ಗುರುಗ್ರಹವನ್ನು ನೀವು ಪೂಜಿಸಬೇಕಾಗತ್ತೆ. ಈ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವು ಗುರುಗ್ರಹವನ್ನು ಪೂಜಿಸೋದ್ರಿಂದ ನಿಮ್ಮ ವೈವಾಹಿಕ ಜೀವನದ ಸಮಸ್ಯೆಗಳು ಅನ್ನೋದು ದೂರವಾಗ್ತಾ ಹೋಗುತ್ತೆ. ಇನ್ನು ಯಾರಿಗೆಲ್ಲ ಮದುವೆ ಆಗಿಲ್ಲ ಅನ್ನೋರು ಕೂಡ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು.
ಎರಡನೇದಾಗಿ, ಜಾತಕದಲ್ಲಿ ಏನಾದರೂ ಗುರುಗ್ರಹ ಅಶುಭ ಸ್ಥಿತಿಯಲ್ಲಿದ್ದರೆ, ಅಂದರೆ ನಿಮಗೆ ಗುರು ಬಲನೇ ಇರಲ್ಲ, ಅದರಲ್ಲೂ ಅಶುಭ ಸ್ಥಿತಿಯಲ್ಲಿದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸ ಮಾಡೋಕ್ಕೂ ಆಗಲ್ಲ. ಅಂದರೆ ಈಗ ಗುರುಬಲ ಇದ್ರೇ ಮದುವೆ ಆಗುತ್ತೆ, ಮನೆ ಕಟ್ಟೋಕ್ಕಾಗತ್ತೆ, ಹಾಗೆಯೇ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ. ನಿಮಗೆ ಗುರುಬಲ ಇಲ್ಲ, ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ಅಶುಭ ಸ್ಥಿತಿಯಲ್ಲಿದ್ದರೆ ಯಾವುದೇ ಕೆಲಸಗಳು ಕೂಡ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದಾದರೆ, ಈ ಗುರು ಪೌರ್ಣಿಮೆಯ ದಿನ, ಗುರುವಾರದ ದಿನ ನೀವು ನಿಮ್ಮ ಹಣೆಗೆ ಕೇಸರಿ ತಿಲಕವನ್ನು ಹಚ್ಕೊಬೇಕಾಗತ್ತೆ. ಕೇಸರಿ ತಿಲಕವನ್ನು ಹಚ್ಕೊಳ್ಳೋದ್ರಿಂದ ನಿಮ್ಮ ಗುರುಗ್ರಹ ಬಲಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವುದೇ ದೇವಸ್ಥಾನದಲ್ಲಿ ಆದರೂ ಪರವಾಗಿಲ್ಲ, ನೀವು ಹಳದಿ ಧ್ವಜವನ್ನು ದಾನವಾಗಿ ಮಾಡಬೇಕಾಗತ್ತೆ. ಇದರಿಂದ ಶುಭ ಫಲಗಳು ಅನ್ನೋದು ದೊರೆಯುತ್ತೆ. ಇನ್ನು ಮೂರನೇದಾಗಿ, ನಿರಂತರವಾಗಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಈ ದಿನ ನೀವು ಸ್ನಾನದ ನೀರಿಗೂ ಕೂಡ ಒಂದು ಚಿಟಿಕೆ ಆಗೋಷ್ಟು ಅರಿಶಿನವನ್ನು ಹಾಕಿ ಮಿಕ್ಸ್ ಮಾಡಿ ಸ್ನಾನ ಮಾಡೋದಾಗಲಿ, ಹಾಗೆಯೇ ನೀವು ಕುಡಿಯುವ ನೀರಿಗೂ ಕೂಡ ಈ ದಿನ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ನೀರನ್ನು ಕುಡಿಯೋದ್ರಿಂದ ಕೂಡ ಗುರುಗ್ರಹ ಬಲಗೊಳ್ಳುತ್ತೆ. ಎಂತಹ ಸಮಸ್ಯೆಗಳಿದ್ರೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ನಿರಂತರವಾಗಿ ಜೀವನದಲ್ಲಿ ಒಂದರ ಮೇಲೊಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಅಂಥವರು ಈ ಗುರು ಪೌರ್ಣಿಮೆಯ ದಿನ ಮಿಸ್ ಮಾಡದೆ ನೀವು ಸ್ನಾನದ ನೀರಿಗೂ ಕೂಡ ಅರಿಶಿನವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಈ ದಿನ ನೀವು ಕುಡಿಯುವಂಥ ನೀರಿಗೂ ಕೂಡ ಶುದ್ಧವಾದ ಅರಿಶಿನವನ್ನು, ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿ ನೀವು ನೀರು ಕುಡಿಯೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಹಾಲಿಗೂ ಕೂಡ ನೀವು ಈ ಅರಿಶಿನವನ್ನು ಮಿಕ್ಸ್ ಮಾಡಿ ಈ ದಿನ ಕುಡಿಯೋದ್ರಿಂದ ಗುರುಬಲ ಅನ್ನೋದು ಹೆಚ್ಚಾಗತ್ತೆ. ಎಂತಹ ಒತ್ತಡಗಳಲ್ಲಿ, ಎಂತಹ ಸಮಸ್ಯೆಗಳಿದ್ರೂ ಕೂಡ ನಿಮ್ಮ ಜೀವನದಲ್ಲಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನಾಲ್ಕನೇದಾಗಿ, ಗುರು ಪೌರ್ಣಿಮೆಯಂದು ಯಾವ ಮರಕ್ಕೆ ಪೂಜೆ ಮಾಡಬೇಕು ಅನ್ನೋದಾದರೆ, ಗುರು ಪೌರ್ಣಿಮೆಯ ಅಂಗವಾಗಿ ಬಾಳೆ ಮರದ ಪೂಜೆ ವಿಶೇಷನೇ ಮಹತ್ವ ಇದೆ. ಯಾಕೆಂದರೆ ಇದು ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಹಾಗಾಗಿ ಬಾಳೆ ಮರದ ಪೂಜೆ ಮಾಡೋದ್ರಿಂದ ದುರಾದೃಷ್ಟ ದೂರವಾಗಿ ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ನಿಮ್ಮ ಮನೆ ಹತ್ರ ಏನಾದರೂ ಬಾಳೆ ಗಿಡ ಇತ್ತು ಅಂದರೆ ಆ ಬಾಳೆ ಗಿಡಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ. ಈ ದಿನ ನೀವು ಅರಿಶಿನ ಬೆರೆಸಿದ ನೀರನ್ನು ನೀವು ಆ ಬಾಳೆ ಗಿಡಕ್ಕೆ ಹಾಕೋದ್ರಿಂದ ನಿಮಗೆ ಗುರುಬಲ ಅನ್ನೋದು ಹೆಚ್ಚಾಗುತ್ತೆ. ದೋಷಗಳಿದ್ರೂ ಕೂಡ ನಿಮಗೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಗುರುಗ್ರಹಕ್ಕೆ ಸಂಬಂಧಿಸಿದ ಯಾವುದೇ ದೋಷಗಳಿದ್ರೂ ಕೂಡ ನೀವು ಗುರು ಪೌರ್ಣಿಮೆ ತುಂಬಾ ಒಳ್ಳೆಯ ದಿನ ನಮ್ಮ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಈ ದಿನ ಯಾವುದೇ ಕಾರಣಕ್ಕೂ ಈ ಕೆಲಸಗಳನ್ನು ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಕೊನೆಯದಾಗಿ ನಾವು ಯಾವ ವಸ್ತುಗಳನ್ನು ದಾನ ಮಾಡಬೇಕು? ಈ ಗುರುಗ್ರಹಕ್ಕೆ ಸಂಬಂಧಪಟ್ಟ ಈ ವಸ್ತುಗಳನ್ನು ದಾನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾವ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅನ್ನೋದಾದರೆ, ಆದಷ್ಟು ಹಳದಿ ವಸ್ತುಗಳನ್ನು ಈ ದಿನ ದಾನ ಮಾಡಬೇಕಾಗತ್ತೆ. ಅಂದರೆ ಕಡಲೆ ಬೇಳೆ ಆಗ್ಬೋದು, ಅರಿಶಿನ ಆಗ್ಬೋದು, ಪುಷ್ಪರಾಗ ರತ್ನ ಆಗ್ಬೋದು, ಚಿನ್ನ, ಹಳದಿ ಹಣ್ಣುಗಳು ಅಂದರೆ ಮಾವಿನ ಹಣ್ಣನ್ನು ದಾನ ಮಾಡ್ಬೋದು, ಹಾಗೆಯೇ ಬಾಳೆಹಣ್ಣನ್ನು ದಾನ ಮಾಡ್ಬೋದು, ಪೈನಾಪಲ್ ಅದು ಕೂಡ ಯೆಲ್ಲೋ ಕಲರ್ ಇರುತ್ತೆ, ಅಥವಾ ಸಿಹಿ ತಿಂಡಿಗಳು, ಸಿಹಿ ತಿಂಡಿಗಳಲ್ಲಂತೂ ಯೆಲ್ಲೋ ಕಲರ್ ಇರೋದಂತೂ ತುಂಬಾ ಇದೆ. ಅಂದರೆ ನಿಮಗೆ ಲಡ್ಡು ಆಗ್ಬೋದು ಅಥವಾ ಮೈಸೂರು ಪಾಕ್ ಆಗ್ಬೋದು, ಇವೆಲ್ಲ ಹಳದಿ ಕಲರೇ ಬರುತ್ತೆ. ಹಾಗಾಗಿ ಹಳದಿ ಕಲರ್ ಇರುವಂಥ ಸಿಹಿ ತಿಂಡಿಗಳನ್ನು ದಾನ ಮಾಡ್ಬೋದು. ಯಾರಿಗೆಲ್ಲ ಶಕ್ತಿ ಇದೆ, ಈಗಂತೂ ಚಿನ್ನ ದಾನ ಮಾಡೋದಕ್ಕೆ ಆಗಲ್ಲದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಹಳದಿ ಬಟ್ಟೆಗಳನ್ನು ನೀವು ದಾನ ಕೊಟ್ಟರೂ ಕೂಡ ತುಂಬಾ ಒಳ್ಳೆಯದು. ಈ ದಿನ ಆದಷ್ಟು ಹಳದಿ ಬಟ್ಟೆಗಳನ್ನು ದಾನ ಕೊಡೋದು, ಬಾಳೆಹಣ್ಣು, ಮಾವಿನ ಹಣ್ಣನ್ನು ನೀವು ದಾನ ಕೊಡೋದು, ಸಿಹಿ ತಿಂಡಿಗಳನ್ನು ದಾನ ಕೊಡೋದು, ಹೆಸರು ಬೇಳೆ, ಕಡಲೆಬೇಳೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನ ಕೊಡಿ. ಇಷ್ಟೇ ಕೊಡಬೇಕು ಅಂತಿಲ್ಲ ಸ್ನೇಹಿತರೆ. ನಿಮ್ಗೊಂದು 1/4 kg ದಾನ ಕೊಡೋಕ್ಕಾಗತ್ತಾ, ಅರ್ಧ kg ದಾನ ಕೊಡೋಕ್ಕಾಗತ್ತಾ? ಈ ದಿನ ಆದಷ್ಟು ದಾನಗಳನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಗುರುಬಲ ಹೆಚ್ಚಾಗಬೇಕು, ನಮ್ಮ ದೋಷಗಳು ಪರಿಹಾರ ಆಗಬೇಕು ಅಂದರೆ ಗುರು ಪೌರ್ಣಿಮೆ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಈ ದಿನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ದಿನ ಆದಷ್ಟು ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದು, ಗುರುಗೆ, ನಿಮ್ಮ ಗುರುಗಳು ಯಾರಿರ್ತಾರೆ ಅವರಿಗೆ ನಿಮ್ಮ ಕೈಲಾದಷ್ಟು, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ತೊಗೊಂಡೋಗಿ ಕೊಡೋದು. ಅಂದರೆ ಬಟ್ಟೆಗಳನ್ನು ಕೊಡ್ಬೋದು, ಸಿಹಿ ತಿಂಡಿಗಳನ್ನು ಕೊಡ್ಬೋದು. ಅವರ ಆಶೀರ್ವಾದವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ನಮ್ಮ ಗುರುಗಳು ಯಾರಿರ್ತಾರೆ ಅವರಿಗೆ ಆದಷ್ಟು ಈ ದಿನ ನಾವು ಗುರು ದಕ್ಷಿಣೆಯನ್ನು ಕೊಡೋದು, ಅವ್ರ ಕಾಲಿಗೆ ನಮಸ್ಕಾರಗಳನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಸ್ನಾನದ ನೀರಿಗೆ ಯಾವೆಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾವ ಕಾರಣಕ್ಕೆ ನಾವು ಯಾವ ಪೂಜೆಗಳನ್ನು ಮಾಡಬೇಕು, ಯಾವ ದಾನಗಳನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನು ಒಳ್ಳೊಳ್ಳೆ ವೀಡಿಯೋಗಳು, ಒಳ್ಳೊಳ್ಳೆ ರೆಮಿಡೀಸ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.